Hi, ನಮಸ್ಕಾರ. NOBLE TECHNICAL YouTube ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನು ನಿಮ್ಮ subhan sir. ಸ್ವಂತ ಉದ್ಯೋಗ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಹಾಗಾದರೆ ಬೋರ್ವೆಲ್ ಮೋಟಾರ್ ರಿವೈಂಡಿಂಗ್ ತರಬೇತಿಯನ್ನು ಆನ್ಲೈನ್ನಿಂದ ಕಲಿತು ನಿಮ್ಮ ಮನೆಯಿಂದಲೇ ಸ್ವಂತ ಉದ್ಯೋಗವನ್ನು ಪ್ರಾರಂಭಿಸಿ. ಸ್ನೇಹಿತರೆ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಏನೆಲ್ಲ ಸಿಗ್ತಾ ಇದೆ ಅನ್ನೋದನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಸೊ ಮೊಟ್ಟ ಮೊದಲನೇದಾಗಿ ಮೋಟಾರ್ ಅಂದರೆ ಏನು, ಮೋಟಾರನ್ನು ಎಲ್ಲಿ ಉಪಯೋಗಿಸಲಾಗ್ತದೆ, ಹಾಗೆ ಮೋಟಾರ್ನಲ್ಲಿ ಬರುವಂಥ ಕಂಪನಿಗಳು ಯಾವ್ಯಾವು, ಹಾಗೂ ಮೋಟಾರ್ನಲ್ಲಿ ಬರುವಂಥ ಬಿಡಿಭಾಗಗಳು ಏನು, ಹಾಗೂ ಮೋಟಾರ್ನಲ್ಲಿ ಬರುವಂಥ ವೈಂಡಿಂಗ್ಗಳು ಯಾವ ರೀತಿ ಮಾಡಬೇಕು, ಕಾಯಿಲ್ಗಳನ್ನು ಯಾವ ರೀತಿ ಸುತ್ಕೋಬೇಕು, ಹಾಗೂ ಮೋಟಾರ್ನೆಲ್ಲ ಪ್ರಾಯೋಗಿಕವಾಗಿ ವೈಂಡಿಂಗನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಹಾಗೆ ಈ ಮೋಟ್ರನ್ನು ಚೆಕ್ ಮಾಡೋದು ಯಾವ ರೀತಿ, ಹೀಗೆ ಹಲವಾರು ಪಠ್ಯಗಳನ್ನು ರೆಕಾರ್ಡೆಡ್ ವಿಡಿಯೋಗಳ ಮಾಡುವುದರ ಮೂಲಕ ನಿಮಗೆ ಆನ್ಲೈನ್ನಲ್ಲಿ ನಿಮಗೆ ಕೋರ್ಸನ್ನು ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಹಾಗಾದರೆ ಈ ಕೋರ್ಸನ್ನು ಪಡೆಯೋದು ಹೇಗೆ ಅಂತ ಚಿಂತಿಸ್ತಾ ಇದ್ದೀರಾ? ಸೊ ಮೊಟ್ಟ ಮೊದಲನೇದಾಗಿ ನಿಮ್ಮ ಮೊಬೈಲಿನ ಪ್ಲೇಸ್ಟೋರಿಗೆ ಹೋಗಿ ಅಲ್ಲಿ ನೋಬಲ್ ಎಜುಕೇಷನಿನ ಆ್ಯಪನ್ನು ಡೌನ್ಲೋಡ್ ಮಾಡೋದ್ರ ಮೂಲಕ ನೀವು ಈ ಒಂದು ಕೋರ್ಸನ್ನು ಎಂಟ್ರಿ ಮಾಡ್ಬೋದು. ಸೊ ಇಲ್ಲವಾದಲ್ಲಿ ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಈ ಒಂದು ಕೋರ್ಸಿನ ಲಿಂಕನ್ನು ಕೂಡ ನಾನು ಇಲ್ಲಿ ಹಾಕಿದ್ದೀನಿ. ಈ ಒಂದು ಕೋರ್ಸನ್ನು ಪರ್ಚೇಸ್ ಮಾಡೋದ್ರ ಮೂಲಕ ನೀವು ಈ ಕೋರ್ಸನ್ನು ಪಡೆಯಬಹುದಾಗಿರ್ತದೆ. ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಾಗಿ ನನ್ನ ಒಂದು ಈ ಮೊಬೈಲ್ ಸಂಖ್ಯೆಗೆ ಕಾಲ್ ಮಾಡೋದ್ರ ಮೂಲಕ ಕೋರ್ಸನ್ನು ಕೂಡ ನೀವು ಪಡೆಯಬಹುದಾಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಒಂದು NOBLE TECHNICAL ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹಾಗೂ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ಮುಂದಿನ ವಿಡಿಯೋಸ್ಗಳನ್ನು ನೋಟಿಫೈ ಆಗಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.